ನಿಮ್ಮೂರಲ್ಲಿ ಒಂದು ಕೆರೆ, ಕುಂಟೆ, ಸರ್ಕಾರಿ ಜಾಗ ಮತ್ತೆ ರಾಜಕಾಲುವೆ, ಖರಾಬ್ ಜಾಗ ಇರುತ್ತೆ. ಇಷ್ಟೂ ಜಾಗವನ್ನ revenue department ಅವರು VA, RI, DT, tahsildar ಅದನ್ನ ನೋಡ್ಕೊಳ್ಬೇಕಾಗಿರೋ ಜವಾಬ್ದಾರಿ revenue department. ಅದನ್ನ ಅಭಿವೃದ್ಧಿ ಮಾಡಬೇಕಾಗಿರೋದು ಆ ವ್ಯಾಪ್ತಿಯ ಪಂಚಾಯಿತಿ, ಪುರಸಭೆ ಅಥವಾ ನಗರಸಭೆ ಅಥವಾ BBMP. ಸರ್ಕಾರಿ ಜಾಗವನ್ನ ನೋಡ್ಕೊಳಕ್ ಒಬ್ರು, ಸರ್ಕಾರಿ ಜಾಗವನ್ನ ಅಭಿವೃದ್ಧಿ ಮಾಡಕ್ ಒಬ್ರು, ಇವರಿಬ್ರು ಒಂದಾಗಿ ಭೂಗಳ್ಳರಿಗೆ, ಒತ್ತುವರಿದಾರರಿಗೆ ಸಪೋರ್ಟ್ ಆಗಿ, ಬೆಂಬಲವಾಗಿ ನಿಂತ್ಕೊಂಡ್ಬಿಡ್ತಾರೆ.